ಗುರು, ಎಲ್ಲರಿಗೂ ನಮಸ್ಕಾರ. ಇವತ್ತು ಇಂಡಿಯಾ ವರ್ಸಸ್ ಜಿಂಬಾಬ್ವೆ ನಡುವಿನ ಮೂರನೇ T20 ಪಂದ್ಯ ನಡೆಯಲಿದೆ ಅಂತಲೇ ಹೇಳ್ಬೋದು. ಈ T20 ಪಂದ್ಯಕ್ಕೆ ಏನು ಚೇಂಜಸ್ ಆಗ್ಬೋದು? ಯಾಕಪ್ಪ ಅಂದರೆ ಇವತ್ತು ಹಲವಾರು ಜನ ಪ್ಲೇಯರ್ಸ್ಗಳು ಆ್ಯಡ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಮೊನ್ನೆ ಅಂದರೆ ಎರಡನೇ ಮ್ಯಾಚಲ್ಲಿ ಇದ್ದ ಪ್ಲೇಯಿಂಗ್ 11ನ್ನ ಇವತ್ತು ಕಂಟಿನ್ಯೂ ಮಾಡೋದು ಡೌಟು. ಮಾಹಿತಿಯ ಪ್ರಕಾರ ಮೂರು ಬದಲಾವಣೆಗಳು ಆಗೋ ಸಾಧ್ಯತೆ ಜಾಸ್ತಿ ಇದೆ. ಹಾಗಿದ್ದರೆ ಯಾವ ಬದಲಾವಣೆಗಳು ಆಗುತ್ತೆ ಅಂತ ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಈಗಾಗಲೇ ಸೀರೀಸಲ್ಲಿ 1-1 ಈಕ್ವಲ್ ಆಗಿದೆ. ಇವತ್ತಿನ ಮ್ಯಾಚು ಕೂಡ ಮೈನ್ ಆಗಿರುತ್ತೆ. ಯಾರು ಗೆಲ್ತಾರೋ ಅವರು ಲೀಡಲ್ಲಿ ಬರ್ತಾರೆ ಅಂತಲೇ ಹೇಳ್ಬೋದು. ಅದೇ ರೀತಿ ಟೀಮ್ ಇಂಡಿಯಾ ಕಳೆದ ಎರಡು ಮ್ಯಾಚಸ್ಗಳಲ್ಲೂ ಡೆಬ್ಯೂಟೆಂಟ್ಸ್ನ ಹಲವಾರು ಜನನ ಮಾಡಿಸಿದ್ರು. ಅದೇ ರೀತಿ ಕಳೆದ ಒಂದು ಮ್ಯಾಚಿಗೆ ಕಂಪ್ಯಾರಿಸನ್ ಮಾಡಿದ್ರೆ ಖಲೀಲ್ ಅಹಮದನ್ನು ಡ್ರಾಪ್ ಮಾಡಿ ಸಾಯಿ ಸುದರ್ಶನ್ನ ಲಾಸ್ಟ್ ಮ್ಯಾಚು ಡೆಬ್ಯೂ ಮಾಡಿಸಿದ್ರು ಅಂತ ಹೇಳ್ಬೋದು. ಆದರೆ ಇವತ್ತಿನ ಮ್ಯಾಚಿಗೆ ಸ್ಟಾರ್ ಪ್ಲೇಯರ್ಸ್ಗಳು ಎಂಟ್ರಿ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಅದು ಬೇರೆ ಯಾರೂ ಅಲ್ಲ, ಯಶಸ್ವಿ ಜೈಸ್ವಾಲ್, ಸಂಜು ಸ್ಯಾಮ್ಸನ್, ಶಿವಮ್ ದುಬೆ ಅಂತಲೇ ಹೇಳ್ಬೋದು. T20 world cup ನಂತರ ಸೆಲೆಬ್ರೇಷನಿಗೋಸ್ಕರ ಎರಡು ಮ್ಯಾಚಸ್ಗಳು ಲಭ್ಯವಿರಲಿಲ್ಲ. ಮೂರನೇ ಮ್ಯಾಚು ಅವ್ರು ಈಗಾಗಲೇ ಬಂದಿದ್ದರು. ಲಾಸ್ಟ್ ಮ್ಯಾಚೇ ಡಗ್ಔಟಲ್ಲಿ ಇದ್ದರು. ಸಂಜು ಸ್ಯಾಮ್ಸನ್ ಮತ್ತು ಯಶಸ್ವಿ ಜೈಸ್ವಾಲ್ ಮೂರು ಜನ, ಶಿವಮ್ ದುಬೆನೂ ಕೂಡ ಇದ್ದರು ಅಂತ ಹೇಳ್ಬೋದು. ಈ ಕಾರಣಕ್ಕೋಸ್ಕರ ಇವತ್ತಿನ ಪಂದ್ಯದಲ್ಲಿ ಸಾಯಿ ಸುದರ್ಶನ್ ಲಾಸ್ಟ್ ಮ್ಯಾಚ್ ಡೆಬ್ಯೂ ಮಾಡಿದ್ರು ಕೂಡ ಇವತ್ತು ಅವರು ಚಾನ್ಸ್ ಕಳ್ಕೊಳ್ಳೋದು ಪಕ್ಕ ಅಂತಲೇ ಹೇಳ್ಬೋದು, ಒಂದು ಸ್ಲಾಟು. ಅದೇ ರೀತಿ ಎರಡನೇ ಸ್ಲಾಟು ಕಡೆ ನೋಡೋದಾದರೆ ಈಗ ಬೌಲರ್ಸ್ಗಳನ್ನು ಹೇಗಾದರೂ ತೆಗಿಲೇಬೇಕಾಗುತ್ತೆ, ಬ್ಯಾಟ್ಸ್ಮನ್ಗಳನ್ನು ಆ್ಯಡ್ ಮಾಡಲೇಬೇಕು. ಇಲ್ಲಿ ಧ್ರುವ್ ಜುರೆಲ್ ಅವ್ರನ್ನ ಡ್ರಾಪ್ ಮಾಡಿ ನೆಕ್ಸ್ಟ್ ಬರೋದು ಸಂಜು ಸ್ಯಾಮ್ಸನ್ ಅಂತಲೇ ಹೇಳ್ಬೋದು. ಧ್ರುವ್ ಜುವೆಲ್ನ ಡ್ರಾಪ್ ಮಾಡ್ತಾರೆ ಅಂತ ಹೇಳ್ಬೋದು. ನೆಕ್ಸ್ಟು ಇಲ್ಲಿ ಯಾರಿಗೆ ತಪ್ಪತ್ತನ್ನ ಗೊತ್ತಿಲ್ಲ. ಯಾಕಪ್ಪ ಅಂದರೆ ಇಲ್ಲಿ ಯಶಸ್ವಿ ಜೈಸ್ವಾಲು ಮುಖ್ಯ, ಅಭಿಷೇಕ್ ಶರ್ಮನು ಮುಖ್ಯ. ಲಾಸ್ಟ್ ಮ್ಯಾಚ್ ಸೆಂಚುರಿ ಹೊಡೆದಿದ್ದಾರೆ. ಇಲ್ಲಿ ಯಾರಿಗೆ ಚಾನ್ಸ್ ಸಿಗುತ್ತೆ ಅನ್ನೋದು ಡೌಟ್ ಇಲ್ಲ. ಈಗ ಯಶಸ್ವಿ ಜೈಸ್ವಾಲ್ ಆ್ಯಡ್ ಆಗಬೇಕಂದ್ರೆ ಯಾರೊಬ್ಬರು ಡ್ರಾಪ್ ಆಗಲೇಬೇಕು. ನಿಮ್ಮ ಪ್ರಕಾರ ಯಾರು ಡ್ರಾಪ್ ಆಗಬೇಕು? ಕಮೆಂಟ ಮಾಡಿ. ಇದಿಷ್ಟು ಇವತ್ತು ನೋಡಿ. ಬಾಯ್ ಸ್ನೇಹಿತರೆ.